ನಮಸ್ತೆ. ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ, ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ. ಶುಭ ತಿಥಿಯಾದ ತೃತೀಯ ಇದೆ. ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷ ಹದಿನಾರು ಸೆಕೆಂಡ್ವರೆಗೂ. ಆ ನಂತರ ಬರೋದು ನಾಲ್ಕನೇ ತಿಥಿ ಅಂದರೆ ಚತುರ್ಥಿ. ಇವತ್ತು ಅಶ್ವಿನಿ ನಕ್ಷತ್ರ ಬೆಳಗ್ಗೆಯಿಂದ ಅಂದರೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ರಾತ್ರಿ ಎರಡು ಗಂಟೆ ನಲವತ್ತೆರಡು ನಿಮಿಷ ಮೂವತ್ತೆರಡು ಸೆಕೆಂಡ್ವರೆಗೂ ಅಶ್ವಿನಿ. ಆ ನಂತರ ಬರೋದು ಭರಣಿ. ಇವತ್ತಿನ ದಿನ ಹೇಗಿದೆ ಅಂತ ನೋಡೋಕೆ ಹೋದರೆ ಅಶ್ವಿನಿ ನಕ್ಷತ್ರ ಇರುವವರೆಗೂ ಅಮೃತವಿದೆ, ಅದೇ ಸಮಯದಲ್ಲಿ ಕ್ಷಯ ಅಂತ ಒಂದು ವಿಷಯವಿದೆ. ಇವತ್ತು ಹಣಕಾಸು ಕೊಟ್ಟು ವ್ಯವಹಾರ ಮಾಡೋದು ಉಚಿತವಲ್ಲ, ಅದರಿಂದ ಸ್ವಲ್ಪ ಗಮನ ಕೊಡಿ. ಆಮೇಲೆ ಬರುವಂಥ ಭರಣಿ ನಕ್ಷತ್ರದಲ್ಲಿ ಖಂಡಿತವಾಗಿ ಹಣಕಾಸಿನ ವಿಷಯ, ಸಂಪತ್ತಿನ ವಿಷಯ ಶುಭವಾಗಿಲ್ಲ. ಆದರೆ ಅದು ರಾತ್ರಿಯಲ್ಲಿ ಬರುತ್ತದೆ ಎರಡು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ. ಹಾಗಾಗಿ ನಾವೆಲ್ಲ ನಿದ್ರೆ ಮಾಡ್ತೀವಿ, ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದಲ್ಲ. ಈಗ ನಾವು ನೆಕ್ಸ್ಟ್ ನೋಡುವಂಥದ್ದು ಏನು ಅಂತಂದರೆ ಇವತ್ತಿನ ದಿನದಲ್ಲಿರುವ ಮತ್ತಷ್ಟು ವಿಶೇಷಗಳು. ಇವತ್ತು ಅಶ್ವಿನಿ ನಕ್ಷತ್ರ ದೇವಗಣ, ಭರಣಿ ಮನುಷ್ಯಗಣ. ಅಶ್ವಿನಿ ನಕ್ಷತ್ರದ ಅಧಿಪತಿಯಾದ ಗ್ರಹ ಕೇತು ಅಂದರೆ ಸರ್ಪಗ್ರಹ. ಹಾಗಾಗಿ ಇವತ್ತು ಯಾರೇ ಆದರೂ ಸರ್ಪಶಾಂತಿ ಮಾಡಿಸ್ಕೋಬೋದು. ಆಮೇಲೆ ಬರೋದು ಭರಣಿ ನಕ್ಷತ್ರ, ಶುಕ್ರ ಗ್ರಹ ಪೂಜೆಗಳನ್ನ ಮಾಡ್ಕೋಬೋದು. ಇವತ್ತು ನಕ್ಷತ್ರ ಪಾದಗಳನ್ನ ನೋಡೋಣ. ಬೆಳಗ್ಗೆ ಆರು ಒಂಬತ್ತರಿಂದ ಹತ್ತು ಮೂವತ್ತೈದುವರೆಗೂ ಈ ಅಶ್ವಿನಿ ನಕ್ಷತ್ರದ ಪಾದಗಳಲ್ಲಿ ಒಂದನೇ ಪಾದ. ಆ ನಂತರ ಮೂರು ಐವತ್ತಾರುವರೆಗೂ ಅಶ್ವಿನಿ ನಕ್ಷತ್ರ ಎರಡನೇ ಪಾದ. ಅಲ್ಲಿಂದ ರಾತ್ರಿ ಒಂಬತ್ತು ಹತ್ತೊಂಬತ್ತುವರೆಗೂ ಅಶ್ವಿನಿ ನಕ್ಷತ್ರ ಮೂರನೇ ಪಾದ. ರಾತ್ರಿ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ರಾತ್ರಿ ಎರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಅಶ್ವಿನಿ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಅಶ್ವಿನಿ ನಕ್ಷತ್ರವೇ ಮುಗೀತದೆ. ಆನಂತರ ಅಂದರೆ ಎರಡು ನಲವತ್ತ್ಮೂರನ ಮೇಲೆ ರಾತ್ರಿ ಪೂರ್ತಿ ಭರಣಿ ನಕ್ಷತ್ರ ಇದೆ. ಆದ್ದರಿಂದಾಗಿ ಇವತ್ತು ಎರಡು ನಕ್ಷತ್ರ ರಾತ್ರಿಯಲ್ಲೇ ಭರಣಿ ಬರುತ್ತದೆ. ಇದೇ ಭರಣಿ ನಕ್ಷತ್ರ ನಾಳೆಯೂ ಇದೆ. ನಾಳೆ ಅಂತಂದರೆ ರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಐವತ್ತು ಸೆಕೆಂಡ್ವರೆಗೂ ನಾಳೆ ಭರಣಿ ನಕ್ಷತ್ರ ಇದೆ. ಅಂದರೆ ಶನಿವಾರ ದಿನ. ಶನಿವಾರ ದಿನ ಭರಣಿ ನಕ್ಷತ್ರ ಬಂದು ಮತ್ತು ನಾಳೆ ದಿನ ಹೇಗಿದೆ ಅಂತಂದರೆ ಕಾರ್ಯಸಿದ್ಧಿ ಇದೆ, ಆದರೂ ಧನ ವ್ಯಯ ಅಂತ ಇರೋದರಿಂದ ಖರ್ಚಿನ ವಿಷಯಗಳು ನಾಳೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅಧಿಕವಾಗಿರುತ್ತದೆ. ಅದನ್ನು ಕಡಿಮೆ ಮಾಡ್ಕೋಬೇಕು. ಮತ್ತು ನಾವು ಇವತ್ತು ವಿಷಯಕ್ಕೆ ಬರೋಣ. ಇವತ್ತು ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಮೂವತ್ತ್ನಾಲ್ಕರಿಂದ ಐದು ಇಪ್ಪತ್ತೊಂದು, ಅಭಿಜಿತ್ ಮುಹೂರ್ತ ಹನ್ನೊಂದು ನಲವತ್ತೊಂಬತ್ತರಿಂದ ಹನ್ನೆರಡು ಮೂವತ್ತೇಳು ಮಧ್ಯಾಹ್ನ, ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಹದಿನಾಲ್ಕರಿಂದ ಮೂರು ಗಂಟೆ ಮೂರು ನಿಮಿಷ, ಗೋಧೂಳಿ ಮುಹೂರ್ತ ಇರುವಂಥದ್ದು ಸಂಜೆ ಆರು ಹದಿನೇಳರಿಂದ ಆರು ನಲವತ್ತು ಒಂದು. ಅಮೃತ ಕಾಲ ಬರೋದು ರಾತ್ರಿ ಎಂಟು ಹದಿನಾರರಿಂದ ಒಂಬತ್ತು ನಲವತ್ತೆರಡು. ನಿಶ್ಚಿತ ಮುಹೂರ್ತ ಇರೋದು ರಾತ್ರಿ ಹನ್ನೊಂದು ನಲವತ್ತೊಂಬತ್ತರ ಮೇಲೆ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ಸರ್ವಾರ್ಥ ಸಿದ್ಧಿಯೋಗ ಇವತ್ತು ದಿನ ಪೂರ್ತಿ ಇದೆ. ಇವತ್ತು ಇಷ್ಟು ವಿಷಯಗಳನ್ನ ನೋಡಿದ್ವಿ, ಇದೆಲ್ಲ ಶುಭ ಸಮಯಗಳು ಅಂತ. ಆದರೂ ನಾವು ಈ ಸಮಯದಲ್ಲಿ ಅಶುಭ ಸಮಯಗಳು ಇದೆಯಾ, ಕೆಟ್ಟೋದು ಇದೆಯಾ, ಅಂದರೆ ಒಳ್ಳೆ ಟೈಮಲ್ಲಿ ಕೆಟ್ಟೋದು ಇದೆಯಾ ಅಂತ ನೂರು ಪರ್ಸೆಂಟ್ ನಾವು ಚೆಕ್ ಮಾಡಿಕೊಳ್ಳೋಣ. ಇವತ್ತಿನ ದಿನದಲ್ಲಿ ಇರುವಂಥ ಮತ್ತಷ್ಟು ಯೋಗಗಳನ್ನ ನೋಡೋಕೆ ಹೋದರೆ, ಇವತ್ತು ಅಶುಭ ದಿನ ಅಂತಂದರೆ ಚಂದ್ರಾಷ್ಟಮ, ಅಂದರೆ ಕನ್ಯಾ ರಾಶಿಗೆ. ಹಂಗಾಗಿ ಕನ್ಯಾ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು. ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ಹಸ್ತ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳು, ಚಿತ್ತಾ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳಿಗೆ ಇವತ್ತು ದೋಷವಿದೆ. ಅಂದರೆ ಎಂಟು ಮೂವತ್ತ್ನಾಲ್ಕರಿಂದ ಒಂಬತ್ತು ಇಪ್ಪತ್ತ್ಮೂರುವರೆಗೂ ದುರ್ಮುಹೂರ್ತವಿದೆ. ಇದು ಜನರಲ್ ಆಗಿ ಎಲ್ರಿಗೂ. ಫಸ್ಟೇ ನಾವು ಹೇಳಿದ್ವಿ ಆರು ಒಂಬತ್ತರಿಂದ ಚಂದ್ರಾಷ್ಟಮ ಕನ್ಯಾ ರಾಶಿಗೆ ಸ್ಟಾರ್ಟ್ ಆಗಿ ದಿನ ಪೂರ್ತಿ ಇರುತ್ತೆ ಅಂತ. ಬೇರೆಯವ್ರಿಗೆಲ್ಲ ಹೇಗಿದೆ ಅಂತಂದರೆ ಇವತ್ತು ಚಂದ್ರಾಷ್ಟಮ ಇಲ್ಲ. ಆದರೆ ಜನರಲ್ ಆಗಿ ಪ್ರತಿಯೊಬ್ಬರಿಗೂ ನೂರು ಪರ್ಸೆಂಟ್ ದೋಷ ಬರುವ ಸಮಯ ಅಂತಂದರೆ ಎಂಟು ಮೂವತ್ತ್ನಾಲ್ಕನ ಮೇಲೆ ಒಂಬತ್ತು ಇಪ್ಪತ್ತ್ಮೂರುವರೆಗೂ. ಆ ನಂತರ ಒಂಬತ್ತು ಇಪ್ಪತ್ತೈದರಿಂದ ಹತ್ತು ನಲವತ್ತುವರೆಗೂ ಶುಭವಾಗಿದೆ. ಹತ್ತು ನಲವತ್ತೆರಡರಿಂದ ಹನ್ನೆರಡು ಹದಿಮೂರುವರೆಗೂ ಅಂದರೆ ಮಧ್ಯಾಹ್ನದವರೆಗೂ ರಾಹುಕಾಲ ಇದೆ. ಅದೇ ಸಮಯದಲ್ಲಿ ಹನ್ನೆರಡು ಕಾಲರಿಂದ ಮಧ್ಯಾಹ್ನ ಮೂರು ಹದಿಮೂರುವರೆಗೂ ಶುಭವಾಗಿದೆ. ಮೂರು ಹದಿನೈದರಿಂದ ಸಂಜೆ ನಾಲ್ಕು ನಲವತ್ತಾರುವರೆಗೂ ಯಮಕಂಡ ಕಾಲವಿದೆ. ನಾಲ್ಕು ನಲವತ್ತೆಂಟರ ಮೇಲೆ ಐದು ಐವತ್ತೆಂಟುವರೆಗೂ ಶುಭವಾಗಿದೆ. ಸಂಜೆ ಆರು ಗಂಟೆಯಿಂದ ಏಳು ನಲವತ್ತುವರೆಗೂ ಮೃತ್ಯು, ಮರಣ ಭಯ, ಆಪರೇಷನ್ ಕೂಡುದು. ಇನ್ನೇನು ರಾತ್ರಿ ಆಯಿತು, ಸಂಜೆ ಆಯಿತು ಅಂತ ಇಟ್ಕೋಬೋದು. ಗಾಡಿಗಳಲ್ಲಿ ಸ್ವಲ್ಪ ಹುಷಾರು. ಅದೇ ಸಮಯದಲ್ಲಿ ಏಳು ನಲವತ್ತೆರಡು ಮೇಲೆ ರಾತ್ರಿ ಒಂಬತ್ತು ಇಪ್ಪತ್ತಾರುವರೆಗೂ ಶುಭವಾಗಿದೆ. ರಾತ್ರಿ ಮೃತ್ಯು ಪಂಚಕ ಬರುತ್ತದೆ, ಅದು ನಾವು ಹೇಳಿರುವಂಥದ್ದೇ ಇದು. ಇನ್ನೊಂದೇನು ಅಂತಂದರೆ ಒಂಬತ್ತು ಇಪ್ಪತ್ತೆಂಟರಿಂದ ಹನ್ನೊಂದು ಮೂವತ್ತುವರೆಗೂ ಮೃತ್ಯು ಇದೆ. ಇದರಲ್ಲಿ ನಕ್ಷತ್ರ ವಿಷಘಟಿಕ ಕಾಲ ಬರೋದು ರಾತ್ರಿ ಹನ್ನೊಂದು ಎಂಟರಿಂದ ಹನ್ನೆರಡು ಮೂವತ್ತು ನಾಲ್ಕು. ಇದೆಲ್ಲ ಅಶುಭ ಕೆಟ್ಟ ಸಮಯಗಳು ಅಂತ. ಅದೇ ಥರ ರಾತ್ರಿ ಮೂರು ಹನ್ನೊಂದನ ಮೇಲೆ ಬೆಳಗಿನ ಜಾವ ನಾಲ್ಕು ನಲವತ್ತುವರೆಗೂ ವಿಷಕಾಲ. ಅರೆ ಬೆಳಗಿನ ಜಾವ ನಾಲ್ಕು ನಲವತ್ತೆರಡು ಮೇಲೆ ಶುಭವಾಗಿದೆ. ಅಂದರೆ ಬ್ರಹ್ಮ ಮುಹೂರ್ತ ಇವತ್ತು ಶುಭಕರವಾಗಿದೆ ಅಂತ ನಾವು ಲೆಕ್ಕಕ್ಕೆ ತಗೋಬೋದು. ಆದ್ದರಿಂದ ಇದನ್ನು ತಿಳ್ಕೊಂಡು ಇದಕ್ಕೆ ತಕ್ಕಂತೆ ಕಾರ್ಯಗಳನ್ನ ನೀವು ಮಾಡ್ಬೋದು, ಖಂಡಿತವಾಗಿ ಅನುಕೂಲಕರವಾಗಿರುತ್ತದೆ. ಮತ್ತು ಇವತ್ತಿನ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ.
ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಆರು ಒಂಬತ್ತರಿಂದ ರಾತ್ರಿವರೆಗೂ ಜನ್ಮತಾರೆ ಇದೆ. ಆದರೂ ಆರೋಗ್ಯವೆಲ್ಲ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಓಕೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಖಂಡಿತವಾಗಿ ಶುಭಕರವಾಗಿದೆ ರಾತ್ರಿಯವರೆಗೂ, ಅಂದರೆ ಎರಡು ನಲವತ್ತ್ಮೂರುವರೆಗೂ. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಮಿತ್ರಧಾರೆ, ಪರಮ ಮಿತ್ರಧಾರೆ ಅಂತ ದಿನ ಪೂರ್ತಿ ಶುಭವಾಗಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅಂದರೆ ಎರಡು ಮೂರು ನಾಲ್ಕನೇ ಪಾದಗಳಿಗೆ ಖಂಡಿತವಾಗಿ ಶುಭವಾಗಿದೆ ಇವತ್ತಿನ ದಿನ ಪೂರ್ತಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತು ಅಷ್ಟೊಂದು ಹೇಳ್ಕೊಳ್ಳುವಂತೆ ಇಲ್ಲ, ಟೆನ್ಷನ್ ಮಾಡ್ಕೋಬೇಡಿ. ವ್ಯಯಗಳು ಖರ್ಚುಗಳು ಜಾಸ್ತಿ ಬಂದು ಸೇರುತ್ತದೆ, ಅವಾಯ್ಡ್ ಮಾಡಿ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಅನುಕೂಲವಿದೆ ಇವತ್ತು, ಸ್ವಲ್ಪ ಖರ್ಚುಗಳು ಜಾಸ್ತಿ ಇದೆ ಅಷ್ಟೇ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಖಂಡಿತವಾಗಿ ಅನುಕೂಲವೇ, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಪ್ರತ್ಯೇಕ್ತಾರೆ, ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ, ಗಮನ ಕೊಡಬೇಕು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೂ ಉಂಟು, ಶುಭಕರವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ನಾಲ್ಕನೇ ಪಾದ ಅಂತಂದರೆ ಕ್ಷೇಮವು ಅಭಿವೃದ್ಧಿ ಇವತ್ತು ದಿನಪೂರ್ತಿ ಇರುತ್ತದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತ ರಾತ್ರಿ ಮೇಲೇ ಚೆನ್ನಾಗಿರೋದು. ಗಾಡಿಗಳಲ್ಲಿ ಮೆಟ್ಲತ್ತೋರೆಲ್ಲ ಸ್ವಲ್ಪ ಹುಷಾರಾಗಿರಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತು ಉಂಟು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಇದೆ ರಾತ್ರಿವರೆಗೂ. ಮಕಾ ನಕ್ಷತ್ರ ಸಿಂಹರಾಶಿ ಜನ್ಮತಾರೆ, ದೇವರ ಪೂಜೆಗಳಲ್ಲಿ ಅದಕ್ಕಾದ ಖರ್ಚುಗಳನ್ನ ಚಿಕ್ಕ ಚಿಕ್ಕ ಖರ್ಚುಗಳನ್ನು ಮಾಡಿ. ಪುಬ್ಬ ನಕ್ಷತ್ರ ಸಿಂಹರಾಶಿ ಪರಮ ಮೈತ್ರಿದ್ದಾರೆ, ಕಾರ್ಯಗಳು ಸ್ವಲ್ಪ ಅಡೆಯುತ್ತಾರೆ. ಮಿತ್ರರಿಂದಲೂ ಹಿರಿಯರ ಆಶೀರ್ವಾದವನ್ನು ಪಡೆದರೆ ದೋಷಗಳು ದೂರವಾಗುವುದು. ಉತ್ತರ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಇವತ್ತು ದಿನಪೂರ್ತಿ ಚೆನ್ನಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ನಾನು ಫಸ್ಟ್ ಹೇಳಿದಂತೆಯೇ ನಿಮಗೂ ಶುಭಕರವಾಗಿದೆ ದಿನಪೂರ್ತಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಹೇಳಿಕೊಳ್ಳುವಂತೆ ಇಲ್ಲ, ಆರೋಗ್ಯದಲ್ಲಿ ಹೆಚ್ಚಾಗಿ ಗಮನ ಕೊಡಿ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಅನುಕೂಲವಿದೆ, ಸ್ವಲ್ಪ ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡಬೇಕಾಗ್ತದೆ ಇವತ್ತು. ಚಿತ್ತಾ ನಕ್ಷತ್ರ ತುಲಾರಾಶಿ ಅನುಕೂಲವಿದೆ, ಸುಖವೂ ಇದೆ, ಇವತ್ತಿನ ದಿನ ಶುಭಕರವಾಗಿದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಇವತ್ತು ಅಷ್ಟು ಹೇಳ್ಕೊಳ್ಳುವಂತೆ ಇಲ್ಲ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ ಅಂತ ಬರುತ್ತದೆ. ವಿಶಾಖ ನಕ್ಷತ್ರ ತುಲಾರಾಶಿ ಆರೋಗ್ಯ ಅನುಕೂಲ ಇದೆಲ್ಲ ಸೇರಿ ಬರುತ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಕ್ಷೇಮವೂ ಉಂಟು, ಶತ್ರುನಾಶವೂ ಉಂಟು. ಆದ್ದರಿಂದ ಇವತ್ತಿನ ದಿನ ಶುಭಕರವಾಗಿದೆ ರಾತ್ರಿಯವರೆಗೂ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ರಾತ್ರಿಯ ಮೇಲೆ ಶುಭಕರವಾಗಿದೆ. ಹಗಲೊತ್ತು ಖಂಡಿತ ಗಾಡಿಗಳಲ್ಲಿ ಎಚ್ಚರ, ಚಿಕ್ಕ ಚಿಕ್ಕ ಏಟು ಗಾಯಗಳು ಇಂಥದೆಲ್ಲ ಬರುತ್ತದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಸಂಪತ್ತು, ಹೆಚ್ಚಿನ ವರಮಾನ, ಅನುಕೂಲ, ಶತ್ರು ಕಾಟವೂ ಇಲ್ಲ.
ಮೂಲ ನಕ್ಷತ್ರ ಧನುಸು ರಾಶಿ, ರಾತ್ರಿ ಮೇಲೇ ಶುಭಕರವಾಗಿರೋದು. ಇವತ್ತು ಸ್ವಲ್ಪ ವಿಘ್ನಗಳೆಲ್ಲ ಜಾಸ್ತಿ ಇದೆ, ಆದ್ದರಿಂದ ಗಣಪತಿಯನ್ನು ಪೂಜೆ ಮಾಡಿಕೊಳ್ಳಿ, ಅದು ದೋಷಗಳನ್ನು ದೂರ ಮಾಡುತ್ತದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಬೆಳಗ್ಗೆಯಿಂದಲೂ ಶುಭಕರವಾಗಿದೆ, ಆದ್ದರಿಂದ ಒಳ್ಳೆಯ ದಿನ ಅಂತ ಇಟ್ಕೋಬೋದು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ದಿನ ಪೂರ್ತಿ ಹೇಳಿಕೊಳ್ಳುವಂತೆ ಶುಭವಾಗಿದೆ, ಸ್ವಲ್ಪ ನೆಮ್ಮದಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ದಿನ ಪೂರ್ತಿ ಶುಭವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಇವತ್ತು ರಾತ್ರಿಯವರೆಗೂ ಸಮಯ ಉತ್ತಮವಾಗಿಲ್ಲ, ಎಚ್ಚರ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಅನುಕೂಲ, ರೋಗ ಭಯವೆಲ್ಲ ಉಂಟು, ನೋಡ್ಕೊಳ್ಳಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಅನುಕೂಲ, ದ್ರವ್ಯ ಲಾಭವೆಲ್ಲ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ ಖಂಡಿತವಾಗಿ ಇವತ್ತು ಪ್ರತ್ಯೇಕ್ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಸ್ವಲ್ಪ ಕಷ್ಟವಿದೆ, ನೋಡಿಕೊಂಡು ಕಾರ್ಯಗಳು ಮಾಡಬೇಕಾಗ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಆರೋಗ್ಯ ಉಂಟು, ಲಾಭಗಳು ಹೆಚ್ಚಾಗುತ್ತದೆ, ಶುಭ ದಿನವಿದು. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಆರೋಗ್ಯ ಉಂಟು, ಆದರೂ ಧನಹಾನಿ ಅಂತ ಇರೋದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ಎಚ್ಚರವಾಗಿರಬೇಕಾಗ್ತದೆ. ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ ಹಗಲೊತ್ತು ಟೈಮ್ ಸರಿಯಾಗಿಲ್ಲ, ಹೇಳ್ಕೊಳ್ಳುವಂತೆ ಇಲ್ಲ, ಚಿಕ್ಕ ಚಿಕ್ಕ ಆಸ್ಪತ್ರೆ ಖರ್ಚುಗಳೆಲ್ಲ ಬರುತ್ತದೆ, ಆದ್ದರಿಂದ ಎಚ್ಚರವಾಗಿರಬೇಕು. ರೇವತಿ ನಕ್ಷತ್ರ ಮೀನರಾಶಿ ಸಂಪತ್ತು, ಅದೇ ಸಮಯದಲ್ಲಿ ಧನಹಾನಿ ಬರುವಂಥದ್ದನ್ನು ಇರುವಂಥದ್ದನ್ನು ಲಾಭಗಳನ್ನು ಭದ್ರವಾಗಿ ಇಟ್ಕೊಂಡ್ರೆ ದೋಷಗಳಿಲ್ಲ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.